ಸಾಕಷ್ಟು ಒಂದು ಪದಗಳೇ ತುಂಬಾ ಡಿಫ್ರೆಂಟ್, ನಾನು ಕೇಳೂರಲ್ಲ ಆ ಪದಗಳನ್ನ. ಸೊ ಅದನ್ನ ಹೊಸದಾಗಿ ಕಲಿತಾ ಇದ್ದೀನಿ ಡೈಲಾಗ್ಸ್ ಅಲ್ಲಿ ಎಲ್ಲ. ಅಂಡ್ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅಲ್ಲಿ ಸಾಕಷ್ಟು ಜನ ಇದ್ದಾರೆ, ಎಲ್ಲರೂ ಸಾಕಷ್ಟು ಹೆಲ್ಪ್ ಮಾಡ್ತಾರೆ. ಅಂಡ್ ಯಾವಾಗ್ಲೂ ಒಂದು ಯಾವ್ದೇ ಪೀರಿಯಡ್ ಸಿನಿಮಾ ಅಂತ ಬಂದ ತಕ್ಷಣ ಓ ಸಪ್ತಮಿ ಅವ್ರು ಇರ್ತಾರೆ ಅಂತ. ಬಟ್ ಇದು ಮತ್ತೆ ಹೌದು, ಪೀರಿಯಡ್ ಸಿನಿಮಾನೇ, ಬಟ್ ಲುಕ್ ಡಿಫ್ರೆಂಟ್ ಆಗಿದೆ. ಅಂಡ್ ಪ್ರಾಬ್ಲಿ ಮಂಗಳೂರು ಕಡೆ ಒಂದು ಪೀರಿಯಡ್ ಸಿನಿಮಾ ಆಗಿತ್ತು, ಇವಾಗ ಉತ್ತರ ಕರ್ನಾಟಕದ ಕಡೆ ಒಂದು ಪೀರಿಯಡ್ ಸಿನಿಮಾದಲ್ಲಿ ಹೊನ್ನಿ ಅನ್ನೋ ಪಾತ್ರದಲ್ಲಿ ಮಾಡ್ತಾ ಇದ್ದೀನಿ. ಅಂಡ್ ಮುಂದಿನ ದಿನಗಳಲ್ಲಿ ಹೊನ್ನಿ ಅನ್ನೋ ಪಾತ್ರದ ಒಂದು ಗ್ಲಿಮ್ಸ್ ನೀವು ನೋಡ್ತೀರಾ ಅಂತ ಅನ್ಕೊಂತೀನಿ. ಅಂಡ್ ತುಂಬಾ ರಫ್ ಕ್ಯಾರೆಕ್ಟರ್, ತುಂಬಾ straight forward character and fight ಮಾಡ್ತಾಳೆ. ಅಂದ್ರೆ ಸಿನಿಮಾದಲ್ಲಿ ತುಂಬಾ ಡೈಲಾಗ್ಸ್ ಇರೋದೇ ಹೊನ್ನಿಗೆ ಅನ್ಸುತ್ತೆ, ಜಾಸ್ತಿ ಮಾತಾಡ್ತಾಳೆ ಸಿನಿಮಾದಲ್ಲಿ. ಸೊ ಅಷ್ಟೇ, thank you.
ಹಾ, ಪ್ರಶ್ನೆ ಆಮೇಲೆ ಕೇಳಿ.
ನಮಸ್ಕಾರ అందరికీ ನಮಸ್ಕಾರ. ನನಗೆ ಈ ಸಿನಿಮಾದಲ್ಲಿ ನಾನು ನಿಮಿತ್ತ ಮಾತ್ರ, ನಾನೊಂದು ಪಾತ್ರ ಮಾಡಿದ್ದೀನಿ ಜರ್ಗ ಅಂತ. ಆ್ಯಕ್ಚುಲಿ ಇವರಿಬ್ಬರೇ ಹೀರೋಗಳು. ನನಗೆ ನಂದು ತುಂಬ ಇಂಟರ್ವ್ಯೂಸಲ್ಲಿ ಹೇಳ್ತಾ ಇದ್ದೆ, ನನಗೆ ಐತಿಹಾಸಿಕ ಸಿನಿಮಾಗಳು ಮಾಡೋಕ್ಕೆ ಬಹಳ ಇಷ್ಟ ಅಂತ. ಆ್ಯಂಡ್ ನನ್ನ ಕೆರಿಯರ್ ಸ್ಟಾರ್ಟಿಂಗ್ ಡೇಸಲ್ಲೂ ಆ ಥರದ್ದೊಂದು ಪ್ರಯತ್ನ ಮಾಡಿದ್ವಿ. ಅಂದರೆ ಆ್ಯಕ್ಟರ್ ಆಗಿ ನಮ್ಮ ಕಂಟ್ರೋಲಲ್ಲಿ ಏನೂ ಇರಲ್ಲ, ಕೆಲಸ ಮಾಡ್ತಾ ಇರ್ತೀವಿ. ಒಳ್ಳೊಳ್ಳೆ ಟೀಮ್ಗಳು ಬಂದಾಗ, ಒಳ್ಳೊಳ್ಳೆ ನಿರ್ದೇಶಕರು ಬಂದಾಗ ಕೆಲಸ ಮಾಡ್ತಾ ಇರ್ತೀವಿ. ಸೊ ಆ ಥರದ್ದೊಂದು ಸಿನಿಮಾ ಅದು ರೀಸೆಂಟಾಗಿ ಕೇಶವಮೂರ್ತಿ ಸರ್ ಬರೆದಿದ್ರು, ನೋಡಿದ್ದೆ ನಾನು ಅದನ್ನು. ಅದು ಹಾಗೆ ಬಹಳ ಎಫರ್ಟ್ ಹಾಕಿ ನಿಂತೋಗಿತ್ತು ಅದು ಒಂದು ಐತಿಹಾಸಿಕ ಸಿನಿಮಾ. ಅದಾದಮೇಲೆ ಅಲ್ಲಮ ಪ್ರಭು ಬಯೋಪಿಕ್ ಮಾಡಿದ್ದೆ. ಸೊ ಮತ್ತೆ ಈಗ ಹಲಗಲಿ ಅಂತ ಬಂದಾಗ ನನಗೊಂದು ಭಯ ಕಾಡ್ತಾ ಇತ್ತು ಯಾವಾಗಲೂ. ಐತಿಹಾಸಿಕ ಸಿನಿಮಾ ಅಂದ್ರೆ ನಮ್ಮಲ್ಲಿ ಹೆಂಗ್ ಮಾಡ್ತಾರೆ, ಶುರು ಮಾಡ್ತಾರ, ನಿಲ್ಲಿಸ್ತಾರೆ, ಅಥವಾ ಬಜೆಟ್ ಇರಲ್ಲ, ಅದನ್ನ ಜಸ್ಟಿಫೈ ಮಾಡೋಕ್ಕಾಗಲ್ಲ, ಆ್ಯಂಡ್ ಕೈ ಹಾಕಿ ಮತ್ತೇನೋ ಆಗ್ಬಿಡುತ್ತೆ ಅನ್ನೋ ಒಂದು ಭಯ ಇದೆ. ಎಲ್ಲದ್ರ ಮಧ್ಯ ಬಂದು ಹಿಂಗ ಎಲ್ಲ ಹಲಗಲಿ ಬಗ್ಗೆ ಮಾಡ್ತಿದೀವಿ ಅಂದಾಗ ಖುಷಿ ಆಯ್ತು. ಫಸ್ಟ್ ಸ್ಕ್ರಿಪ್ಟ್ ಕಳಿಸಿ ಅಂತ ಕೇಳಿದೆ, ಸ್ಕ್ರಿಪ್ಟ್ ಓದಿದೆ, ಬಹಳ ಚೆನ್ನಾಗಿ ಬರ್ದಿದ್ರು, ಬಹಳ ಖುಷಿ ಆಯ್ತು ಓದ್ತಾ ಓದ್ತಾ. ಅದಾದ್ಮೇಲೆ ಅವರನ್ನ ಮೀಟ್ ಮಾಡಿದೆ. ಬಟ್ ಒನ್ಸ್ ಅಗೇನ್ ಅದನ್ನ ಸ್ಕ್ರೀನ್ಗೆ ಹೆಂಗ್ ತರ್ತಾರೆ ಅನ್ನೋದೊಂದು ಭಯ ಇದ್ದೇ ಇರುತ್ತೆ ಸಿನಿಮಾಗಳು ಒಪ್ಕೋಬೇಕಾದ್ರೆ. ಬಟ್ ಆಲ್ರೆಡಿ ಅವರು ಒಂದಿಷ್ಟು ಬ್ರಿಟಿಷ್ ಎಪಿಸೋಡ್ಸ್ ಎಲ್ಲ ಶೂಟ್ ಮಾಡಿದ್ರು, ಬಹಳ ಚೆನ್ನಾಗಿ ಮಾಡಿದ್ರು, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಮಾಡಿದ್ರು, ಅದ್ಭುತವಾದ ವಿಜುವಲ್ಸು. ಸೊ ಅದನ್ನ ನೋಡಿದಾಗ ಬಹಳ ನಂಬಿಕೆ ಬಂತು, ತುಂಬಾ ಚೆನ್ನಾಗಿ ಮಾಡ್ತಾರೆ ಅಂತ. ಸೊ ಅಲ್ಲಿಂದ ಶುರುವಾಗಿದ್ದು ಜರ್ನಿ ಇದು. ಹಾಗಾಗಿ ಸುಕೇಶ್ ಮತ್ತೆ ಕಲ್ಯಾಣ್ ಅವರು ಈ ಸಿನಿಮಾದ ಹೀರೋಗಳು. ಆಕ್ಚುಲಿ ಬಹಳ ಪ್ಯಾಷನೇಟ್ ಆಗಿ ಕೆಲಸ ಮಾಡ್ತಿದ್ದಾರೆ.
ಯೂಶ್ವಲಿ ಏನಾಗ್ತಿರುತ್ತೆ, ಬಜೆಟ್ ಬಗ್ಗೆ ಇನ್ನೊಂದು ಬಗ್ಗೆ ಈಗ ಸಿನಿಮಾಗಳಲ್ಲಿ ನಮಗ್ ಬಂದು ಹೇಳ್ತಾ ಇರ್ತಾರೆ, ಬಜೆಟ್ ಜಾಸ್ತಿ ಆಗ್ತಾ ಇದೆ, ಹಿಂಗಾಗ್ತಾ ಇದೆ, ಹಂಗಾಗ್ತಾ ಇದೆ, ಕಂಟ್ರೋಲ್ ಮಾಡಬೇಕು ಎಲ್ಲ ಅಂತ. ಇಲ್ಲಿ ನಾನೇ ಸೆಟ್ಟಲ್ಲಿ ಒಂದೊಂದ್ಸರಿ ನೋಡ್ಕೊಳ್ಳಿ ಸರ್ ಬಜೆಟ್, ಡೈರೆಕ್ಟ್ರೆ ನೋಡ್ಕೊಳ್ರಿ, ನಿರ್ಮಾಪಕರೇ ನೋಡ್ಕೊಳ್ರಿ ಬಜೆಟ್ ಅಂತ ಹೇಳಿದ್ರೆ ತಲೆನೇ ಕೆಡಿಸ್ಕೋತಾ ಇಲ್ಲ ಅವರು. ಇಲ್ಲ ಇಲ್ಲ, ನಾವು ಸಿನಿಮಾಗೆ ಏನ್ ಬೇಕಾದ್ ಮಾಡ್ತಾ ಇದೀವಿ, ನೀವು ತಲೆ ಕೆಡಿಸ್ಕೊಬಿಡಿ, ನೀವು ಆಕ್ಟಿಂಗ್ ಮಾಡಿ ಅಂತ. ಸೊ ಅಷ್ಟು ಪ್ಯಾಷನೇಟ್ ಆಗಿ, ಅಂದ್ರೆ ನಮ್ಮದು ಯಾವುದೋ ಒಂದು ಕತೆ ಹೇಳಬೇಕು ಅಂತ ಹೊರಟಿದೆ ಇಡೀ ಟೀಮ್. ಸೊ ಈ ಸಿನಿಮಾದ ಭಾಗ ಆಗಿರೋದು ಬಹಳ ಖುಷಿ ಇದೆ. ಆ್ಯಂಡ್ ಆಗಲೇ ಎಲ್ಲರೂ ಹೇಳ್ದಂಗೆ First War of Indian Independence ಟೈಮ್ದು ಕತೆ. ಸೊ ಆ ಥರದ ಒಂದು ಪಾತ್ರನ ರೆಪ್ರೆಸೆಂಟ್ ಮಾಡ್ತಿರೋದ್ರ ಬಗ್ಗೆ ಬಹಳ ಹೆಮ್ಮೆ ಇದೆ. ನಿಮ್ಮೆಲ್ಲರದ್ದು ಸಪೋರ್ಟು ನಮ್ಮ ಜೊತೆಗಿರಲಿ ಖಂಡಿತ. ಈ ಥರದೊಂದು ಸಿನಿಮಾಗೆ ಏನು ಜಸ್ಟಿಫೈ ಮಾಡಬೇಕು ಅದನ್ನ ಖಂಡಿತ ಮಾಡ್ತೀವಿ. Thank you.
Thank you, thank you.